ಜಾತಿ ಗಣತಿ ಸಮೀಕ್ಷೆಯಲ್ಲಿ ಹೊಲಯ ಎಂದು ನಮೂದಿಸಿ ಡಿ.ಚಂದ್ರಶೇಖರಯ್ಯ. ಒಳ ಮೀಸಲಾತಿ ಕಾರ್ಯಾಗಾರದಲ್ಲಿ ಮಾಹಿತಿ. ಒಳ ಮೀಸಲಾತಿ ಅವಶ್ಯಕ, ಹೊಲಯ ನಮ್ಮ ಸ್ವಾಭಿಮಾನ ಸಂಕೇತ. ಚಾಮರಾಜನಗರ. ಒಳ ಮೀಸಲಾತಿ ನಮಗೆ ಅವಶ್ಯಕವಾಗಿದ್ದು, ರಾಜ್ಯ ಸರ್ಕಾರವು ನಮಗೆಲ್ಲ ಒಳ ಮೀಸಲಾತಿ ಹಂಚಿಕೆ ಮಾಡುವ ಸಲುವಾಗಿ ಇಂದಿನಿಂದ ಆರಂಭವಾಗುವ ಪರಿಶಿಷ್ಟ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಸಮುದಾಯದವರು ಯಾವುದೇ ಸಂಕೋಚವಿಲ್ಲದೆ ಹೊಲಯ ಎಂದು ನಮೂದಿಸಬೇಕು. ಅದು ನಮ್ಮ ಸ್ವಾಭಿಮಾನ ಸಂಕೇತವಾಗಿದೆ ಎಂದು ಯೋಜನಾ ಇಲಾಖೆ ನಿರ್ದೇಶಕ ಡಿ.ಚಂದ್ರಶೇಖರಯ್ಯ ಮನವಿ ಮಾಡಿದರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಪರಿಶಿಷ್ಟ ಜಾತಿ ಬಲಗೈ ಹೊಲಯ ಛಲವಾದಿ ಒಳ ಮೀಸಲಾತಿ ಜಾಗೃತಿ ಸಮಿತಿ ಆಯೋಜಿಸಿದ್ದ ಒಳ ಮೀಸಲಾತಿ ಕುರಿತ ಕಾರ್ಯಾಗಾರದಲ್ಲಿ ಮಾತನಾಡಿದರು. ಟಿಪ್ಪು ಸುಲ್ತಾನ್ ಆಡಳಿತದ ಕಾಲದಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಭೂಮಿಯನ್ನು ಹೆಚ್ಚಾಗಿ ಹಂಚಿಕೆ ಮಾಡಿದರು. ಹೊಲಯ ಹೊಲದ ಒಡೆಯ ಆಗಿದ್ದರು. ಹೊಲೆಯರು ಎಂದು ಹೇಳಿಕೊಳ್ಳುವುದು ಅವಮಾನ ಇಲ್ಲ. ಹಾಗಾಗಿ ಸ್ವಾಭಿಮಾನದಿಂದ ಮನೆ ಮನೆ ಬರುವ ಜಾತಿ ಗಣತಿ ಸಮೀಕ್ಷೆ ಅಧಿಕಾರಿಗಳ ತಂಡಕ್ಕೆ ಜಾತಿ ಕಾಲಂ ಹೊಲಯ ಎಂದು ನಮೂದಿಸಬೇಕು ಎಂದರು. ಕೊಳ್ಳೇಗಾಲ ಕ್ಷೇತ್ರದ ಶಾಸಕ ಎಆರ್ ಕೃಷ್ಣಮೂರ್ತಿ ಮಾತನಾಡಿ, ಜಾತಿ ಗಣತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯದವರು ಹೊಲಯ ಎಂದು ಕಡ್ಡಾಯವಾಗಿ ಬರೆಸಬೇಕು. ಇಲ್ಲದಿದ್ದರೆ ಮೀಸಲಾತಿ ಸೌಲಭ್ಯದಿಂದ ವಂಚಿತರಾಗಬೇಕಾಗುತ್ತದೆ ಎಂದರು. ಹೊಲಯ ಎಂದರೆ ಅವಮಾನವಲ್ಲ, ಬದಲಿಗೆ ಹೆಮ್ಮೆ ಪಡಬೇಕು. ಪರಿಶಿಷ್ಟ ಜಾತಿಯ ಬಲಗೈನವರ ಮುಂದಿನ ಪೀಳಿಗೆಯ ಉದ್ಧಾರಕ್ಕಾಗಿ ಒಳ ಮೀಸಲು ಸಮೀಕ್ಷೆ ನಡೆಯುವಾಗ ಉಪಜಾತಿ ಕಾಲಂನಲ್ಲಿ ಹೊಲೆ ಎಂದು ಬರೆಸಬೇಕು ಎಂದು ಸಲಹೆ ನೀಡಿದರು. ಮೈಸೂರಿನ ಉರಿಲಿಂಗಿ ಪೆದ್ದಿಮಠದ ಜ್ಞಾನಪ್ರಕಾಶ್ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಮಾಜಿ ಶಾಸಕರಾದ N Mahesh, S Balaraju, GN Nanjundaswamy, Chalavadi Mahasabha ರಾಜ್ಯ ಉಪಾಧ್ಯಕ್ಷ ವೆಂಕಟರಮಣಸ್ವಾಮಿ ಪಾಪು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಆರ್ ಬಾಬು ಮಾತನಾಡಿದರು. ಸಭೆಯಲ್ಲಿ ಸಮಿತಿಯ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಅಯ್ಯನಪುರ ಶಿವಕುಮಾರ್, ನಾಗರಾಜು ಕಮಲ್, ಮಾಜಿ ಉಪಾಧ್ಯಕ್ಷ ಚಾಮರಾಜು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಆರ್ ಮಹದೇವು, ಗಡಿ ಯಜಮಾನರಾದ ವೀರಣ್ಣ, ನಾಗರಾಜು, ರವಿಕುಮಾರ್, ರಂಗಸ್ವಾಮಿ, ಪಾಪಣ್ಣ, ತಾಲೂಕು ಗ್ಯಾರಂಟಿ ಯೋಜನೆಗಳ ಸಮಿತಿ ಅಧ್ಯಕ್ಷ ಸೋಮೇಶ್ವರ ನಲ್ಲೂರು, ನಗರಸಭಾ ಸದಸ್ಯ ಆರ್ಪಿ ನಂಜುಂಡಸ್ವಾಮಿ, ಮೂಡ್ನಾಕೂಡು ಪ್ರಕಾಶ್ ಇತರರು ಭಾಗವಹಿಸಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, NKS TV4, ಚಾಮರಾಜನಗರ.
ಅಲ್ಲ, ಆದ್ರೆ ನಾವು NKS ಇಟ್ಟರೆ, ಯಾವಾಗ ಹೊರಗಡೆ ಇಟ್ಟು ಆವಾಗ ನಮ್ಮ ಮೇಲೆ ದಾಳಿ, ಏನ್ ಅಸಂಸದೀಯ ಪದಗಳು, ಏನ್ ವಾಟ್ಸಪ್, ಫೇಸ್ಬುಕ್, ಕೆಟ್ಟ ಪದಗಳು, ಆಯ್ತಲ್ಲ? ಇರ್ಲಿ, ನಾವು ನಾಯಿ ಕಚ್ಚುತ್ತು ಅಂತ ನಾವು ನಾಯಿ ಕಚ್ಚಕ್ಕದ್ದ? ನಾವು ನಾಯಿ ಕಚ್ಚೋದಿಲ್ಲ.
ಆಯ್ತಾ? ಏನ್ ನಮ್ ಜನ ಯಾರಾದ್ರು ನೋಡಿದ್ರೆ ಕಲ್ಲು ಹೊಡೆತರ, ಹೊಡೆದ್ರೆ ಅದು ಕೈಯಲ್ಲಿ ಒಂದು ಹೋಗುತ್ತೆ, ಹೋಗ್ಲಿ, ನಾವೇನ್ ತಲೆ ಕೆಡಿಸ್ಕೊಳ್ಳೋದಿಲ್ಲ ಆ ಬಗ್ಗೆ. ಎರಡನೇ ಅಂಶವನ್ನ ನೋಡಿ, ಈಗ 32,78,639 ಜನ ಹೊಲಯ ಸಮುದಾಯ ತೋರಿಸಿದ್ದಾರೆ. ಆ ಜನವನ್ನ ಕೂಡ ಈಗ ಹಾಕಿದ್ರೆ 8 ಲಕ್ಷವನ್ನ ಹಾಕಿದ್ರೆ ನಾವು 32 8 40 ಲಕ್ಷ ಆಗ್ತೀವಿ. 32 8 40 ಲಕ್ಷ ಆಗ್ತೀವಿ. ಎಲ್ಲಿ ಗ್ರೂಪ್ ನಲ್ಲಿ ಅದು ಲಂಬಾಣಿ ಬೋಳಿ ಒಡ್ಡ ಕೊರ್ಮ ಕೊರ್ಚೆ ಬರೋದಿಲ್ಲ.
ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಹಂಚಿಕೆ ಮಾಡೋಕ್ಕೋಸ್ಕರ ಇದೇ ಮೇ ತಿಂಗಳು 5ನೇ ತಾರೀಕಿನಿಂದ 17ನೇ ತಾರೀಕಿನವರೆಗೆ ಮನೆ ಮನೆ ಸಮೀಕ್ಷೆಯನ್ನು, ನಂತರ 3 ದಿನ ಬೂತ್ಗಳಲ್ಲಿ ಅವರ ಮಾಹಿತಿಯನ್ನು ಕೊಡೋದಕ್ಕೆ ಮತ್ತು ಮತ್ತೆ 3 ದಿನ ಅವರು ಮೊಬೈಲ್ ಆ್ಯಪ್ ಮುಖಾಂತರ ಸ್ವಯಂ ದೃಢೀಕರಣದ ಮಾಹಿತಿಯನ್ನು ಕೊಡೋದಕ್ಕೆ ಅವಕಾಶವನ್ನು ಮಾಡಿಕೊಂಡಿದೆ. ಮೊದಲನೇದಾಗಿ ನಾನು ಬಲಗೈ ಸಮುದಾಯದವನಾಗಿ, ಪರಿಶಿಷ್ಟ ಜಾತಿಯ ವಲಯ ಸಮುದಾಯದವನಾಗಿ ಈ ಒಂದು ಒಳ ಮೀಸಲಾತಿ ಸಮೀಕ್ಷೆಯನ್ನು ನಾವು ಸ್ವಾಗತಿಸ್ತೀವಿ. ಕರ್ನಾಟಕದಲ್ಲಿರುವಂತಹ 101 ಜಾತಿಗೂ ಒಳ ಮೀಸಲಾತಿ ಅಗತ್ಯತೆ ಇದೆ. ಹಾಗಾಗಿ ನಾವು ಒಳ ಮೀಸಲಾತಿಯ ಪರವಾಗಿದ್ದೀವಿ ಅಂತ ಮತ್ತೆ ನಾವು ನಮ್ಮ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು, ದೃಢೀಕರಣವನ್ನು ನಾವು ನೀಡ್ತಾ ಇದ್ದೀವಿ. ಆದರೆ ಕೆಲವು ಸ್ನೇಹಿತರು, ನಮ್ಮ ಸಹೋದರ ಸ್ನೇಹಿತರುಗಳು, ನಾವು ಮಾದಿಗ ಸಮುದಾಯ ಹೆಚ್ಚು ಇದ್ದೀವಿ ಎನ್ನುವಂತಹ ಅಂಶಗಳನ್ನು ಬಿಂಬಿಸ್ತಾ ಇದ್ದಾರೆ. 1901ನೇ ಇಸ್ವಿಯ ಜನಗಣತಿಯ ಪ್ರಕಾರ ಸುಮಾರು 5,77,000 ಜನ ಹೊಲೆಯ ಸಮುದಾಯ ಇತ್ತು ಅಂತಂದರೆ 2,71,000 ಮಾದಿಗ ಸಮುದಾಯ ಇದೆ. 1911ನೇ ಸೆನ್ಸಸ್ ಪ್ರಕಾರ ಅಲ್ಲಿ ನಾವು 6 ಲಕ್ಷ ಇತ್ತು ಅಂದರೆ ಮಾದಿಗ ಸಮುದಾಯ 3 ಲಕ್ಷ ಇದೆ. 1921ನೇ ಇಸ್ವಿಯ ಸೆನ್ಸಸ್ ಪ್ರಕಾರವಾಗಿ ನಾವು 12% ಇತ್ತು ಅಂದ್ರೆ ಅವರು 5.01.
ನಾಳೆಯಿಂದ ಪ್ರಾರಂಭ ಆಗುತ್ತೆ. ಇವತ್ತು ನಿಜಕ್ಕೂ ಕೂಡ ನೀವು ಯಾರು ಮನೇಲಿರಲ್ಲ, ನಮ್ಮನೇಲೂ ಅಷ್ಟೇ, ನಾನು ಮನೇಲಿರಲ್ಲ. ದಿನ ಬೆಳಗಾದ್ರೆ ನಮ್ಮ ಜವಾಬ್ದಾರಿ ಹೊತ್ಕೊಂಡು ಓಡಾಡ್ತೀವಿ. ತಾಯಿಯಂದಿರು ಮನೇಲಿರ್ತಾರೆ. ನಿಮ್ಮ ತಾಯಿನೋ ನಿಮ್ಮ ಮಡದಿನೋ ಬೆಳೆದು ಓದಿರ್ತಕ್ಕಂಥ ಮಕ್ಕಳು ಮನೇಲಿರ್ತಕ್ಕಂಥ ಹೆಚ್ಚ ಗಂಡು ಮಕ್ಕಳು ಇರ್ತಾರೆ. ಸಮೀಕ್ಷೆ ಮಾಡಕ್ ಬರಬೇಕಾದ್ರೆ ಅವರು ನಿಮ್ಮ ಮಡದಿ, ನಿಮ್ಮ ಧರ್ಮಪತ್ನಿ, ತಾಯಿನೋ ಮಗಳು ಯಾರೋ ಇರ್ತಾರಲ್ಲ, ಗಂಡು ಮಕ್ಕಳಿಗೆ ಸಂಬಂಧಪಟ್ಟ ಸರ್ವೆ ಬಂದ್ರೆ ನೀವು ಸರಿಯಾದಂಥ ರೀತಿಯಲ್ಲಿ ಅದನ್ನ ನಮೂದಿಸಿ ಬರೀಬೇಕು. ಈಗ ನಮ್ಮ ಕಡೆ ಚಲುವಾದಿ ಅಂತ ಬರೆದ್ರೆ ನಮ್ಮ ಸರ್ಟಿಫಿಕೇಟ್ ಕೊಡಲ್ಲ, ಕ್ಯಾಸ್ಟ್ ಸರ್ಟಿಫಿಕೇಟ್ ಅಲ್ವಾ ಸರ್? ಇಲ್ಲಿ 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 ಬಳಸಿಲ್ಲ. ಇಲ್ಲಿ ನಾವು ಬಳಸಿಲ್ಲ ಆದಿ ಕರ್ನಾಟಕ ರೈಟ್ ಅಥವಾ ಆದಿ ಕರ್ನಾಟಕ ವಲಯ ಅಂತ. ನೋಡಿ, ಚಲುವಾದಿ ಮಹಾಸಭಾದವರು ಒಂದು ಅಪ್ಲಿಕೇಶನ್, ನಾನು ನಿನ್ನೆ ಮಾಧವ ಪ್ರಸಾದ್ ಮನೆ ಮೀಟಿಂಗ್ ಹೋದಾಗ ಸಿದ್ದೇನವರು ಇದ್ರು. ಅಲ್ಲಿ ಪರಿಯ ಮತ್ತು ಮಾಲ ಕಮ್ಯುನಿಟಿ ಆದ ಸಮುದಾಯದವರು ಲೀಡರ್ಸ್ಗಳು.
ಇವತ್ತು ವಿಷಯವನ್ನ ಮನ್ನಣೆ ಮಾಡಿದಂತ ಮಾನ್ಯ ಚಂದ್ರಶೇಖರ್ ಅವರು
ಸಮಸ್ಯೆ ಇಲ್ಲ ತಾನೆ?
ಅಂಕಿಅಂಶದ ಪ್ರಕಾರ ಅವರು ಡೈರೆಕ್ಟರ್ ಪ್ಲಾನಿಂಗ್ ಅಂಡ್ ಸ್ಟಾಟಿಸ್ಟಿಕ್ಸ್ ಇರ್ತಕ್ಕಂಥ ರಾಜ್ಯ ಸರ್ಕಾರದ ಹಿರಿಯ ಅಧಿಕಾರಿಗಳು.
ಅರ್ಥ ಹೋಗ್ರಿ. ಇನ್ನೇನು ನಮ್ಮ
ಹಾಗಾಗಿ ಪ್ರತಿಯೊಂದು ಅಂಕಿಅಂಶ ಕುರಿತು ಅವರು ಇಲ್ಲಿ ನಮಗೆ ವಿಷಯವನ್ನು ಮನ್ನಣೆ ಮಾಡಿದ್ದಾರೆ.
117.
ನಾನಾದರೂ ಕೂಡ
ಒಂದು
ನಿಮ್ಮ ಬಂಧುವಾಗಿ
ಹೇಳ್ತಾನೆ, ಅದು ಇಲ್ಲ ಅಂತ
ಬಹುತೇಕ ಹಾಲಿ ಶಾಸಕರು ಹೆಚ್ಚಾಗಿ ಭಾಗವಹಿಸಲ್ಲ, ಮಾಜಿಗಳಾದಾಗ ಹೆಚ್ಚಾಗಿ ಭಾಗವಹಿಸ್ತೀವಿ ನಾವು.
ಇಲ್ಲ ಅಂತ.
ಆದ್ರೆ ಹಾಲಿ ಶಾಸಕರು ನಾನು ಒಬ್ಬ ಇವತ್ತು ಅಧಿಕೃತವಾಗಿ ಈ ಒಂದು ಕಾರ್ಯಾಗಾರದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ನಮ್ಮವ್ರ ಪೈಕಿ ನಾನು ಒಬ್ಬನೇ ಮೊನ್ನೆ ಮಹೇಶ್ ಅವರಿದ್ರು, ಮೊನ್ನೆ ಬಾಲರಾಜ್ ಅವರಿದ್ರು, ಧ್ರುವನಾರಾಯಣ ಅವರಿದ್ರು, ಎಸ್ ರಮೇಶ್ ಜನ ಶಾಸಕರು ಇದ್ರು, BC ಕ್ಷೇತ್ರದಲ್ಲಿ.
ಸದಾಶಿವ ಆಯೋಗದಲ್ಲಿ ಇನ್ನು ನಮ್ಮ ನಗರನೇ ಒಂದು ಉದಾಹರಣೆ ತಗೊಳ್ಳಿ, ನಾವು ಜಾಸ್ತಿ ಇದ್ದೋ ಅವ್ರು ಜಾಸ್ತಿ ಇದಾರೆ ಸ್ವಾಮಿ. ನಾವೇ 89% ನಾವಿದ್ದೀವಿ, ಅವರೆಲ್ಲ ಸೇರಿ 10% ಇದ್ದಾರೆ. ಅವರು ನಾವು ಜಾಸ್ತಿ ಅಂತ ಬಯಸ್ಕೊಂಡ್ಬಿಟ್ಟಿದ್ದಾರೆ. ಈಗ ಅದನ್ನ ಆತರ ಆತರವಾಗಿ ಜಾರಿ ಮಾಡಿ ಅಂತ. ಈ ಸಮೀಕ್ಷೆಯಲ್ಲಿ ನಾವು ಕರೆಕ್ಟ್ ಆಗಿ ಬರೆದ್ರೆ, ಮಾನ್ಯ ಚಂದ್ರಶೇಖರಯ್ಯನವರು ಹೇಳಿದಾಗೆ ನಾವು 7-8% ಕೊಟ್ಟಿದ್ದೀವಿ, ಅವ್ರು 3-4 ಬಿದ್ದೋಯ್ತಾರೆ. ಅದಕ್ಕೆ ಏನ್ ಮಾಡ್ತಾ ಇದ್ದಾರೆ ಇವತ್ತು ನಾರಾಯಣ ಸ್ವಾಮಿ ಮಾಜಿ ಮಂತ್ರಿಗಳು, ಮಾಜಿ MP, June 10ರೊಳಗಡೆ ನೀವು ಘೋಷಣೆ ಮಾಡಿದ್ರೆ ಜನಗಣತಿನ ಸುಮ್ಮನಾಗೋದಿಲ್ಲ ಅಂತ ಹೇಳ್ತಾನೆ. ಇದೇನು ಆಟಗಳು ಕೆಲಸ ಇದು? 1 ಕೋಟಿ 10 ಲಕ್ಷ ಜನಸಂಖ್ಯೆಯನ್ನ 12 ದಿನದಲ್ಲಿ ಸಮೀಕ್ಷೆ ಮಾಡಬೇಕು. ಸಾಧ್ಯನೇ ಇದೆ 12 ದಿನದಲ್ಲಿ ಸಮೀಕ್ಷೆ ಮಾಡೋದಕ್ಕೆ? ಇದು.